ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರಲ್ಲಿ ಎಲ್ಲಿ ಬಂದೋಗಿ ಸಂಬಂಧಪಟ್ಟಂಗೆ ನಾವು ಮನವಿ ಕೊಟ್ಟಿದ್ರಿ. 75 ಪತ್ರಿಕೆಗಳಲ್ಲಿ, ರಾಜ್ಯವ್ಯಾಪ್ತಿ 75 ಪತ್ರಿಕೆಗಳಲ್ಲಿ ಈ ಒಂದು ವಿಚಾರವನ್ನು ಮುದ್ರಣ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ತಿಳಿಸಿದಂತಹ ಹೆಮ್ಮೆ ನಮ್ಗೆ ಬಹಳ ಖುಷಿ ಅನಿಸುತ್ತೆ. ಇವತ್ತೇನಾದ್ರೂ ಈ ಒಂದು ಕೆಲಸ ಬಹಳ ಸರ್ಕಾರ ಘೋಷಣೆ ಮಾಡಿದೆ ಅಂತಂದ್ರೆ ಅದಕ್ಕೆ ಮೂಲತಃ ಕಾರಣ ಪತ್ರಿಕಾವರು ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ.
ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯನವರ ಸಂಘಟನೆಯಿಂದ ಮಹತ್ವದ ಸುದ್ದಿಗೋಷ್ಠಿ. ಕರ್ನಾಟಕ ಭೀಮಸೇನೆ ಸಂಘಟನೆಯ ಮನವಿಗೆ ಸ್ಪಂದಿಸಿದ ಸರ್ಕಾರಕ್ಕೆ ಮತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಯ ಮುಖಂಡರಿಗೆ ಅಭಿನಂದನೆ. ರಾಜ್ಯದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 250 ಅಡಿ ಬೃಹತ್ ಎತ್ತರದ ಪ್ರತಿಮೆ ನಿರ್ಮಾಣಕ್ಕೆ ವಿವಿಧ ಹಂತಗಳಲ್ಲಿ ಮನವಿ ನೀಡಿದ್ದು, ಬೆಂಗಳೂರಿನ ಜ್ಞಾನಭಾರತಿ ವಿಶ್ವವಿದ್ಯಾಲಯ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಿರುವ ಕ್ರಮಕ್ಕೆ ಸ್ವಾಗತ ಎಂದರು. ಈ ವೇಳೆ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆಂಧ್ರ ರಾಜ್ಯದಲ್ಲಿ 206 ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ 250 ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಬೆಂಗಳೂರು ರಾಜಧಾನಿಯಲ್ಲಿ ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಸತತ ಒಂದೂವರೆ ವರ್ಷದಿಂದ ನಿರಂತರವಾಗಿ ನಾವೊಂದು ಹೋರಾಟವನ್ನು ಮಾಡಿಕೊಂಡು ಬಂದಿರ್ತೇವೆ. ಆ ಹೋರಾಟಕ್ಕೆ ಮೊನ್ನೆ 19ನೇ ತಾರೀಕು ಆ ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಜಯ ಸಿಕ್ಕಿದೆ. ಸರ್ಕಾರ ಈಗಾಗಲೇ ಆ ಒಂದು ನಮಗೆ ಕೊಟ್ಟಂತಹ ಮನವಿಗೆ ಸ್ಪಂದನೆ ಮಾಡಿ ಘೋಷಣೆ ಮಾಡಿದ್ದೆ. ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 200 ಅಡಿ ಎತ್ತರದ ಪ್ರತಿಮೆ ಜೊತೆಗೆ ಥೀಮ್ ಪಾರ್ಕು ಮತ್ತೆ ಇನ್ನೂ ಹಲವು ವಿವಿಧ ವಿಚಾರಗಳನ್ನು ಒಳಗೊಂಡು ನಾವು ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ನಾನು ಅದೆಲ್ಲ ಸಮಗ್ರವಾಗಿ ಅದೊಂದು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ದೊಡ್ಡ ಹೋರಾಟದ ಒಂದು ಪುಟಗಳು ತಮ್ಮ ಮುಂದೆ ನಾನು ಪ್ರಸ್ತುತಪಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಕೈಗೆತ್ತಿಕೊಂಡಂತಹ ಸಂದರ್ಭದಲ್ಲಿ ಅವತ್ತಿಂದ ಇವತ್ತವರೆಗೂ ಮಹಿಳಾ ಹೋರಾಟಗಾರಿಯಾಗಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅನುಯಾಯಿಯಾಗಿ ನಮ್ಮ ಜೊತೆಲಿ ಸದಾ ನಮ್ಮ ಜೊತೆಲಿ ಕೈ ಜೋಡಿಸಿದಂತಹ ಮಧುವಲಯರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಈ ಒಂದು ದಿನ ಬಹಳ ಖುಷಿ ಆಗುತ್ತೆ ನಮ್ಗೆ. ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಸಂತಸದ ಸುದ್ದಿ ಅಂದ್ರೆ ಅದು ಬಾಬಾ ಸಾಹೇಬರ ಪ್ರತಿಮೆಯ ಒಂದು ನಿರ್ಮಾಣ. ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತ ಸತತ 1.5 ವರ್ಷಗಳ ಕಾಲ ಈ ಒಂದು ಕರ್ನಾಟಕ ಭೀಮ್ ಸೇನೆ ಸತತವಾಗಿ ಹೋರಾಟ ಮಾಡಿದೆ. ಅವರಿಗೆ ಈ ಮೂಲಕವಾಗಿ ಅವರಿಗೆ ಒಂದು ನಮಸ್ಕಾರಗಳನ್ನ, ಒಂದು ದೊಡ್ಡದಾದಂತಹ ಅಭಿನಂದನೆಗಳನ್ನ ಅವರಿಗೆ ನಾವು ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಭೀಮಸೇನೆ, ಕರ್ನಾಟಕ ಭೀಮಸೇನೆ ಬಹುಮುಖ್ಯವಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲಾ ಹೋರಾಟಗಳ ಮುಂಚೂಣಿಯಲ್ಲಿ ತಮ್ಮ ಪಾತ್ರವನ್ನ ಬಹಳ ಒಂದು ಮುಖ್ಯವಾಗಿ ತಮ್ಮ ಪಾತ್ರವನ್ನ ನಿರ್ವಹಿಸಿಕೊಂಡು ಬರ್ತಿರುವಂತಹ ಅತ್ಯದ್ಭುತವಾದಂತಹ ಒಂದು ಹೋರಾಟಗಾರರ ಒಂದು ಒಗ್ಗೂಡುವಿಕೆ ಇದೆಯಲ್ಲ, ಅದು ಅವರಲ್ಲಿ ಯಥೇಚ್ಛವಾಗಿ ಕಾಣಬಹುದು. ಈ ಒಗ್ಗಟ್ಟು ಹೀಗೆ ಸದಾ ಇರಲಿ ಅಂತ ಭೀಮಸೇನೆಗೆ ನಾನು ಆಶಿಸ್ತಾ, ಈ ಒಂದು ಹೋರಾಟದ ಹಿಂದೆ ಅಂದ್ರೆ ಬಾಬಾ ಸಾಹೇಬರ ಪ್ರತಿಮೆಯನ್ನ ಕರ್ನಾಟಕದಲ್ಲಿ ಅತಿ ಎತ್ತರದ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅಂತ ಈ ಒಂದು ಒತ್ತಾಸೆಯನ್ನ ಏನು ಸರ್ಕಾರದ ಮುಂದಿಟ್ರು, ಹೇಗೆ ಅವರು ಹೋರಾಟ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ನನ್ಗೆ ಆಶ್ಚರ್ಯ ಆಯ್ತು. ಅವರು ಯಾವತ್ತೂ ಈ ಒಂದು ಕಾರ್ಯವನ್ನ ಬಿಡ್ಲೇ ಇಲ್ಲ, ಕೈ ಬಿಡ್ಲೇ ಇಲ್ಲ. ಆಡಳಿತ ವರ್ಗಗಳ ಆಫೀಸುಗಳಿಗೆ ಹೋದ್ರು, ಸಚಿವರ ಮನೆ ಬಾಗಿಲುಗಳಿಗೆ ಹೋದ್ರು, ಹಾಗೆ ಯಾರು ನಮ್ಮ ಶಾಸಕರ ಮನೆ ಬಾಗಿಲುಗಳಿಗೆಲ್ಲ ಹೋಗಿ, ಎಲ್ಲಾ ಶಾಸಕರು ಪ್ರತಿ ಒಂದಷ್ಟು ಶಾಸಕರ ಮನೆ ಬಾಗಿಲುಗಳಿಗೆ ಹೋಗಿ ಮನವಿಯನ್ನ ಸಲ್ಲಿಸೋದ್ರ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳು, DCM ಆಗಿರ್ಬೋದು, ಎಲ್ಲರಿಗೂ ಕೂಡ ಮನವಿಯನ್ನ ಸಲ್ಲಿಸೋದ್ರ ಮೂಲಕ ವಿಶೇಷವಾಗಿ ಅವರು ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿರ್ತಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿ ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆ ಆಗ್ಲೇಬೇಕು ಅಂತ ಅವರು ಏನು ಅಂದ್ರೆ ಅವರ ಏನು ಹೋರಾಟದ ನಿಲುವಿತ್ತು ಅದನ್ನ ಕೈ ಬಿಡದೆ ಸತತ ಮುಂದುವರೆದಿರುವಂತದ್ದು ಕರ್ನಾಟಕ ಭೀಮಸೇನೆ. ಹಾಗೆ ಈ ಒಂದು ನಾನು ಹೇಳ್ತೀನಿ, ಈ ಒಂದು ಹೋರಾಟದ ಒಂದು ನಿಲುವೇನಿತ್ತು ಇವತ್ತು ಜಯ ಸಿಕ್ಕಿದೆ. ಈ ಜಯಕ್ಕೆ ಏನ್ ಕಾರಣ ಅಂದ್ರೆ ಇವರು ಬಿಡದಂತಹ ಒಂದು ಹೋರಾಟ, ಅದನ್ನ ಮಾಡ್ಲೇಬೇಕು, ಮಾಡೇ ತೀರ್ತೀನಿ ಅಂತ ಒಂದು ಛಲ ಇಟ್ಕೊಂಡಿದ್ರಲ್ಲ, ಆದ್ರೆ ಸತತ ಎಲ್ಲ ಸಾಕಷ್ಟು ಸಂಘಟನೆಗಳು ಕೂಡ ಇವರೊಂದಿಗೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಈ ಮೂಲಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸಿದ್ದರಾಮಯ್ಯ ಅವರು ಈ ಒಂದು ಮನವಿಯನ್ನ ಅವರು ತೆಗೆದುಕೊಂಡು ಈ ಒಂದು ಹೋರಾಟಕ್ಕೆ ಒಂದು ಜಯವನ್ನ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಮಾದೇವಪ್ಪನವರು ಈ ಒಂದು ಕಾರ್ಯ ಆಗ್ಲೇಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂಡು ಮನವಿ ಮಾಡಿಕೊಂಡು ಈ ಒಂದು ಕಾರ್ಯವನ್ನ ಕಾರ್ಯಗತಗೊಳಿಸಿದ್ದಾರೆ. ಶ್ರೀ ಮಾದೇವಪ್ಪನವರಿಗೂ ಕೂಡ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ, ವಂದನೆಗಳನ್ನು ಕೂಡ ಸಲ್ಲಿಸ್ತೇವೆ.
ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯದ 30 ಜಿಲ್ಲೆಗಳಲ್ಲೂ ಸಹ ಭೀಮ ಸೈನಾನಿಗಳ ಜೊತೆ ಕೈ ಜೋಡಿಸಿದ್ರೆ ಇವತ್ತು ನಡೆಯುವಂತಹ ಪತ್ರಿಕಾಗೋಷ್ಠಿ ನಮ್ಮ ಬೆಂಗಳೂರಲ್ಲಿ ಮಾತ್ರ ನಡೀತಾ ಇಲ್ಲ, ಇಡೀ ರಾಜ್ಯ ವ್ಯಾಪ್ತಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರೆ ಅದು ಒಂದು ಕರ್ನಾಟಕ ಭೀಮಸೇನೆ ಸಂಘಟನೆಯ ಒಂದು ಹಿರಿಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಯಾಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು, ಇಷ್ಟೊಂದು ಬೃಹತ್ಕಾರದ ನಾವು ಜನಗಳಿರ್ಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಯಾಕೆ ಸ್ಥಾಪನೆ ಮಾಡ್ಬೋದು ಅನ್ನೋದು ಒಂದು ದೃಢವಾದ ನಿರ್ಧಾರ ತಗೊಂಡು ಜನವರಿ 26ನೇ ತಾರೀಕು 2024ನೇ ಇಸ್ವಿ ಏಕಕಾಲಕ್ಕೆ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಏಕಕಾಲಕ್ಕೆ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲಿರುವಂತಹ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಅಧ್ಯಕ್ಷರ ಮೂಲಕ ನಾವೊಂದು ಮನವಿಯನ್ನು ಸಲ್ಲಿಸ್ತೇವೆ. ಆ ಮನವಿ ಸಲ್ಲಿಸಿದ ನಂತರ ನಾವು ಹಂತ ಹಂತವಾಗಿ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬಂದಿರ್ತೇವೆ. ಆಮೇಲೆ ಬೆಳಗಾವಿ ಚಲೋ ಹೋರಾಟದ ಸಂದರ್ಭದಲ್ಲಿ ನಾವು ಇಲ್ಲಿಂದ ಹಿರಿಯ ಹೋರಾಟಗಾರರಂತಹ ವೆಂಕಟಸಾಮಣ್ಣರವರ ಅಧ್ಯಕ್ಷತೆಯಲ್ಲಿ ಅಲ್ಲೂ ಒಂದು ಸಹ ನಾವು ಮನವಿ ಕೊಡುವಂತಹ ನಾವು ಕೆಲಸವನ್ನು ಮಾಡ್ತೇವೆ. ಅದಾದ ನಂತರ ನಾವು ಮಲ್ಲಿಕಾರ್ಜುನ ಖರ್ಗೆರವರಿಗೆ ನಾವು ಇಮೇಲ್ ಮೂಲಕ ನಾವು ಒಂದು ಮನವಿ ಪತ್ರ ಸಲ್ಲಿಸುತ್ತೇವೆ. ಹಾಗೆ ನಾವು ರಾಹುಲ್ ಗಾಂಧಿ ಅವರಿಗೂ ಸಹ ನಾವು ಇಮೇಲ್ ಮೂಲಕ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಅದಾದ ನಂತರ ನಮ್ಮ ರಾಜ್ಯದ ಗವರ್ನರ್ ಅವ್ರಿಗೂ ಸಹ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ನೀವು ಸಹ ನಮಗೆ ಸ್ಪಂದಿಸಬೇಕು ಅಂತ ಅವ್ರಿಗೂ ಸಹ ನಾವು ಮನವಿ ಮಾಡಿದ್ದಾರೆ. ಹಾಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಅವ್ರಿಗೂ ಸಹ ನಾವು ಕೊಟ್ಟಾಗ ಹೋದಂತಹ ನೀವು ಎಲ್ಲಿ ಮಾಡಬೇಕು ಅಂತ ಕೇಳ್ತಾರೆ. ನಾವಿದ್ಕೊಂಡು ಮೇಡಮ್ ರಾಮನಗರದಲ್ಲಿ ಎಲ್ಲರೂ ಒಂದ್ ಕಡೆ ಮಾಡಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರಲ್ಲಿ ಎಲ್ಲಿ ಬಂದೋಗಿರೋ ಅಂತ ಹೇಳ್ತಾರೆ. ನಾವ್ ಹೇಳ್ತೀರಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಲಾಲ್ಬಾಗ್ ನಿಯರ್ ಬೈ ಬಂದೋಗಿದ್ರು ಅಂತ ಹೇಳಿದಾಗ ಲಾಲ್ಬಾಗ್ ನಮ್ದೇ ಜಾಗ ಇದೆ, ಅಲ್ಲೇ ಮಾಡಿ ಅಂತಂತ ಹೇಳ್ತಾರೆ. ಸೊ ಅಲ್ಲಿಗೆ ಸಂಬಂಧಪಟ್ಟಂಗೆ ನಾವು ಮನವಿ ಕೊಟ್ಟಿದ್ದೀರಿ, ಅದೊಂದು ಮನವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಸಾಹೇಬರಿಗೆ ಸುಮಾರು 2 ಬಾರಿ ಅವರು ಡೇಟ್ ಕೊಟ್ಟಿರ್ತಾರೆ. ಆ ಒಂದು ಡೇಟ್ ತಕ್ಕನಾಗೆ ಅವ್ರನ್ನ ಭೇಟಿ ಮಾಡಿ ಆ ಒಂದು ಮೀಟ್ ಮಾಡಿದಂತಹ ಸಂದರ್ಭದಲ್ಲಿ ಇದೇ ನಮ್ಮ ಮಧುವಲಯರು ಸಹ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ರು, ಇಲ್ಲಿರುವಂತಹ ನಾಯಕರೆಲ್ಲರೂ ಕೈ ಜೋಡಿಸಿದ್ರು. ಹಾಗೆ ನಮ್ಮ DK Shivakumar ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು, ಅವ್ರಿಗೂ ಸಹ ನಾವು 2 ಬಾರಿ ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಪರಮೇಶ್ವರ್ ಸಾಹೇಬರು ಗೃಹ ಮಂತ್ರಿಗಳು, ಅವ್ರಿಗೂ ಸಹ ನಾವು ಹಲವಾರು ಬಾರಿ ಭೇಟಿ ಮಾಡಿ ಈ ಒಂದು ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಮಹಾದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಂತಹ ಮಹಾದೇವಪ್ಪ ಸಾಹೇಬರು, ಈ ಬಗ್ಗೆ ನಾವು ಹೇಳ್ಬೇಕು ಅನ್ಸುತ್ತೆ. ಬಹಳ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ನಮ್ಮ ಪರಿಶಿಷ್ಟ ಜನಾಂಗಕ್ಕೆ ನಾವೇನಾದ್ರು ಒಂದು ಕೊಡುಗೆ ಕೊಡಬೇಕು ಅಂತೇಳಿ ನಿರಂತರವಾಗಿ ಸಮುದಾಯದ ಪರವಾಗಿ ನಿಂತ್ಕೊಂಡಂತಹ ಏಕೈಕ ನಮ್ಮ ಮುಖಂಡರು ಅಂತ ಹೇಳಕ್ಕೆ ನಾನು ಬಹಳ ಖುಷಿ ಪಡ್ತಾರೆ. ಹಾಗೆ ನಮ್ಮ ಸ್ಪೀಕರ್ UT Khader ಸಾಹೇಬರು, UT Khader ಸಾಹೇಬರನ್ನು ಸಹ ಭೇಟಿ ಮಾಡಿ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಆಗಲೇಬೇಕು ಅಂತ ನಾವು ಅವ್ರಿಗೂ ಸಹ ನಾವು ಮನವಿ ಮಾಡ್ತೇವೆ. ಹಾಗೆ ಸತೀಶ್ ಜಾರಕಿಹೊಳಿ ಸಾಹೇಬರು, ಅವ್ರನ್ನು ಸಹ ನಾವೆಲ್ಲ ಮುಖಂಡರು ಸಹ ಸೇರಿ ಅವ್ರಿಗೂ ಸಹ ನಾವು ಮನವಿ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮಣಿವಣ್ಣ ಸಾಹೇಬರು, ಅವ್ರಿಗೂ ಸಹ ನಾವು ಭೇಟಿ ಮಾಡಿ ಈ ಒಂದು ವಿಚಾರಕ್ಕೆ ನಾವು ಮನವಿ ಮಾಡಿದ್ದೇವೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದಂತಹ ರಾಕೇಶ್ ಕುಮಾರ್ ಅವರು, ಅವ್ರಿಗೂ ಸಹ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಬಹಳ ಖುಷಿಯಾಗುತ್ತೆ ಇವ್ರ ಬಗ್ಗೆ ಹೇಳಿದಾಗ. ಇವ್ರನ್ನ ನಾವು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರನ್ನ ಮನವಿ ಕೊಡಲು ಹೋದಂತಹ ಸಂದರ್ಭದಲ್ಲಿ ನಮ್ಮನ್ನು ಕುಳಿತುಕೊಂಡು ಅದೇ ಜಾಗದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಫೋನ್ ಮೂಲಕ ಮಾಡಿಕೊಂಡು ಈಗ ಒಂದು ಬಹಳ ಒಂದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್ ಬಂದಿದೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ನಾವು ಮ್ಯೂಸಿಯಂ ಸಹ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆ ಸ್ಥಳದಲ್ಲಿ ನಮಗೆ ಉತ್ತರ ಕೊಟ್ಟಂತಹ ಮಹಾನ್ ನಾಯಕ ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕೃಷ್ಣ ಬೈರೇಗೌಡರು, ಸೊ ಅವರನ್ನು ಭೇಟಿ ಮಾಡಿದಾಗ ಅವರು ಸಹ ಬಹಳ ಒಂದು ಆತ್ಮೀಯತೆಯಿಂದ ನಮಗೆ, ಇಲ್ಲ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಬಹಳ ಒಂದು ಒಳ್ಳೆ ಬೇಡಿಕೆ ಇದೆ, ನಾನು ಮಾಡೇ ತೀರ್ತೀನಿ ಅಂತ ನಮಗೂ ಸಹ ಒಂದು ಹೇಳಿದ್ರು. ಸಾರಿಗೆ ಸಚಿವರಾದಂತಹ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಸೊ ಅವರನ್ನು ಸಹ ನಮಗೆ ತಕ್ಷಣ ನಮಗೆ ಲೆಟರ್ ಬರ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದು ಕೊಡುವಂತಹ ಕೆಲಸ ಮಾಡಿದ್ರು. ಹಾಗೆ ಜಮೀರ್ ಅಹಮದ್ ಅವರು ಪ್ರಶ್ನೆ ಬೇಕಾ ಮೀಟ್ ಮಾಡಿದಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಗೌರವ ಒಲವು ಇರೋದ್ರಿಂದ ಅವರನ್ನು ಸಹ ನಮಗೆ ಸ್ಪಂದಿಸಿದ್ರು. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಬಹಳ ಈ ಒಂದು ಕಾರ್ಯ ನಾನು ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡಿದ್ದೇನೆ, ನಮ್ಮ ಗಮನಕ್ಕಿದೆ, ಖಂಡಿತ ನಾನು ಮಾತಾಡ್ತೀನಿ, ಈ ಒಂದು ಕಾರ್ಯ ಆಗ್ಲೇಬೇಕು ಅಂತ ಅವರು ಸಹ ನಮಗೆ ಭರವಸೆ ನೀಡಿದ್ರು. ಹಾಗೆ ಮಹಿಳಾ ಅಧ್ಯಕ್ಷರಾದಂತಹ ನಾಗರತ್ನ ಮೇಡಮ್ ಅವರು ಸಹ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ಇವತ್ತೇನು ಎಷ್ಟೋ ಜನ ಹೆಣ್ಮಕ್ಳು ರಾಜ್ಯದಲ್ಲಿ ತಬ್ಬಲಿಯಾಗಿದ್ರು, ಆದ್ರೆ ನಮ್ಮ ನಾಗರತ್ನ ಮೇಡಮ್ ಒಂದು ಮಹಿಳಾ ಅಧ್ಯಕ್ಷ ಆದ ಮೇಲೆ ಆ ತಬ್ಬಲಿ ಸ್ಥಾನನ ಒಂದು ತುಂಬಿದ್ದಾರೆ. ಸೊ ಬಹಳ ತಾಯಿ ಸ್ಥಾನ ತುಂಬಿದ್ದಾರೆ, ಆ ಒಂದು ಬಹಳ ಖುಷಿ ಆಗುತ್ತೆ ಲಕ್ಷ್ಮಿ ಮೇಡಮ್. ಸೊ ಹಾಗೆ ನಮ್ಮ ಭೈರತಿ ಸುರೇಶ್ ಅವ್ರನ್ನ ಭೇಟಿ ಮಾಡಿದಾಗ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಮಹಾದೇವಪ್ಪ ಸರ್ ಅವರಿಗೆ ಫೋನ್ ತಗೊಂಡು, ಅಣ್ಣ ಒಂದು ಬಹಳ ಒಂದು ಪ್ರಪೋಸಲ್ ಬಂದಿದೆ, ನಾನು ಬೆಂಗಳೂರಲ್ಲಿ ನೀವೆಲ್ಲಿ ಸ್ಥಳ ನಿಗದಿ ಮಾಡ್ತೀರೋ ಆ ಸ್ಥಳ ನಿಗದಿ ಮಾಡೋಕ್ಕೆ ನಾನು ಜಾಗ ಕೊಡ್ತೀನಿ ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರು ಸಹ ಮಾತಾಡಿದ್ರು. ಮತ್ತೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ನಮ್ಮ ಮಧು ಸರ್ ಅವರು ಸಹ ನನಗೆ ಬೆಂಬಲ ಕೊಟ್ಟರು, ಅವ್ರಿಗೂ ಸಹ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಮತ್ತೆ ಸಂತೋಷ್ ಲಾಡ್ ಸರ್ ಅವರು ಸಹ ಭೇಟಿ ಮಾಡಿದ್ರಿ, ಅವ್ರಿಗೂ ಸಹ ನಮಗೆ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು, ಅವ್ರಿಗೂ ಸಹ ಈ ಮೂಲಕ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಮತ್ತೆ ನಮ್ಮ ನಾರಾಯಣ ಸ್ವಾಮಿ ಅವರು ಕೋಲಾರ ಜಿಲ್ಲೆಯ ಒಂದು ಶಾಸಕರು, ಅವ್ರಿಗೂ ಸಹ ಈ ಮೂಲಕ ಅವ್ರನ್ನೂ ಭೇಟಿ ಮಾಡಿದ್ರೆ ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಹಾಗೆ ಡಿ ಸುಧಾಕರ್ ಅವರು, ಚಿತ್ರದುರ್ಗ ಜಿಲ್ಲೆ ಡಿ ಸುಧಾಕರ್ ಅವರು, ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರೆ ಅವರೂ ಸಹ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಮಾಡಿದ್ರು. ಹಾಗೆ ಬಾಲಣ್ಣರವರು, ಸೊ ಬಾಲಣ್ಣರವರು ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರೆ ಅವರೂ ಸಹ ಇದಕ್ಕೆ ಅವ್ರಿಗೆ ಈ ಮೂಲಕ ಅವ್ರಿಗೆ ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಕೆ.ಎಚ್. ಮುನಿಯಪ್ಪರವರು, ಕೆ.ಎಚ್. ಮುನಿಯಪ್ಪರವ್ರಿಗೂ ಸಹ ನಾವು ಮನವಿ ಕಾಪಿ ಸಲ್ಲಿಸಿದ್ರಿ, ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಆನೇಕಲ್ ಶಾಸಕರಾದಂತಹ ಶಿವಣ್ಣ, ಸೊ ಅವ್ರಿಗೂ ಸಹ ನಾವು ಈ ಮೂಲಕ ಅವ್ರಿಗೂ ನಾವು ಮನವಿ ಕೊಟ್ಟಿದ್ರಿ, ಈ ಮೂಲಕ ಅವ್ರಿಗೂ ಸಹ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ದರ್ಶನ್ ಧ್ರುವನಾರಾಯಣ ಅವರು, ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ಹಿರಿಯ ಹೋರಾಟಗಾರರಾದಂತಹ ಅಂಬೇಡ್ಕರ್ ವಾದಿಗಳು ಬಿ ಗೋಪಾಲ್ ಸಾಹೇಬರು, ಅವರು ನನ್ನ ಜೊತೆ ಈ ವಿಚಾರ ಸಂಬಂಧಪಟ್ಟಂಗೆ ಬಹಳ ಖುಷಿಯಿಂದ ಆತ್ಮೀಯತೆಯಿಂದ ನನಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟರು. ಅವ್ರಿಗೂ ಸಹ ಈ ವೇದಿಕೆ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಮಾವಳ್ಳಿ ಶಂಕರ್ ಸಾಹೇಬರು, ಸೊ ಮಾವಳ್ಳಿ ಶಂಕರ್ ಸಾಹೇಬರು ನೇರವಾಗಿ ನನ್ನ ಜೊತೆಯಲ್ಲಿ ಬಂದು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ, ಮಹದೇವಪ್ಪ ಸರ್ ಜೊತೆಯಲ್ಲಿ ಮಾತಾಡಿ ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಅವರು ಕೂಡ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಶಿವಶಂಕರ್ ಸಾಹೇಬರು, ಸೊ ಈ ಬಗ್ಗೆ ನಿಮಗೆ ಗೊತ್ತಿರಬೇಕು, ನಮ್ಮ ದಲಿತ ಕವಿ ಸಿದ್ಧಲಿಂಗಯ್ಯ ಸಾಹೇಬರ ತಮ್ಮ, ಅವರು ಸಹ ನಾವು ಮನವಿ ಕಾಪಿ ಸಲ್ಲಿಸಿರಿ, ಅವ್ರಿಗೆ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ. ಆಮೇಲೆ ಈ ಒಂದು ವಿಚಾರ ತಮ್ಗೆ ನಾನು ಹೇಳಲೇಬೇಕು. ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ 13ನೇ ತಾರೀಕು ಫೆಬ್ರವರಿ ನಾವು ರಾಜ್ಯವ್ಯಾಪ್ತಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದಾಗ ನಿಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಸುಮಾರು ರಾಜ್ಯವ್ಯಾಪ್ತಿ ನಾವು ಪತ್ರಿಕೆ ಗೋಷ್ಠಿ ಮಾಡಿದಾಗ ಸುಮಾರೊಂದು 75 ಪತ್ರಿಕೆಗಳಲ್ಲಿ, ರಾಜ್ಯವ್ಯಾಪ್ತಿ 75 ಪತ್ರಿಕೆಗಳಲ್ಲಿ ಈ ಒಂದು ವಿಚಾರವನ್ನು ಮುದ್ರಣ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ತಿಳಿಸಿದಂತಹ ಹೆಮ್ಮೆ ನಮ್ಗೆ ಬಹಳ ಖುಷಿ ಅನಿಸುತ್ತೆ. ಇವತ್ತೇನಾದ್ರೂ ಈ ಒಂದು ಕೆಲಸ ಬಹಳ ಸರ್ಕಾರ ಘೋಷಣೆ ಮಾಡಿದೆ ಅಂತಂದ್ರೆ ಅದಕ್ಕೆ ಮೂಲತಃ ಕಾರಣ ಪತ್ರಿಕಾವರು ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಮೊದಲಿಗೆ ನಾವೆಲ್ಲರೂ ಸೇರಿ ನಿಮ್ಗೆ ಎದ್ದಿ ನಿಂತಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ಹಾಗೆ 18ನೇ ತಾರೀಕು, ಫೆಬ್ರವರಿ 18ನೇ ತಾರೀಕು ಬಜೆಟ್ ಪೂರ್ವಭಾವಿ ಸಭೆ ಕರೀತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಬಜೆಟ್ ಪೂರ್ವಭಾವಿ ಸಭೆ ಕರೆದಾಗ ನಮ್ಮ ಗಮನಕ್ಕೆ ಬಂದಿದೆ, ಸುಮಾರು 500 ಸಂಘಟನೆಗಳು ಆ ಪೂರ್ವಭಾವಿ ಸಭೆಯಲ್ಲಿ 500 ಸಂಘಟನೆಗಳು ಸೇರಿದೆ. 500 ಸಂಘಟನೆಗಳಲ್ಲಿ ಅಲ್ಲೂ ಸಹ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ 500 ಸಂಘಟನೆಗಳನ್ನು ಸೇರಿ ನಾವು ಒಂದು ಪ್ರತಿನಿಧಿಯಾಗಿ ನಾವು ಅಲ್ಲಿ ಒಂದು ಮೆನ್ಷನ್ ಮಾಡ್ತೀರಿ, ನಮ್ಮ ಸ್ಟ್ಯಾಚು ಬೇಕು ಅಂತ. ಐದು ಸಹ ನಮ್ಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಆ ಕೊಟ್ಟಂತಹ ಬೆಂಬಲ ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೇನೆ. ಹೋರಾಟ ಮಾಡ್ತೀರಿ ಇದು ಫ್ರೀಡಂ ಪಾರ್ಕ್ ಅಲ್ಲಿ 6ನೇ ತಾರೀಕು, ಮಾರ್ಚ್ 6ನೇ ತಾರೀಕು ಹೋರಾಟ ಮಾಡ್ತೀರಿ. ಆ ಹೋರಾಟ ಮಾಡಿದಂತಹ ಒಂದು ಪ್ರತಿಗಳು ಸಹ ಇಲ್ಲಿದೆ, ಅದಕ್ಕೂ ಸಹ ಧನ್ಯವಾದಗಳು ಸಲ್ಲಿಸ್ತೇನೆ. ಆಮೇಲೆ ಇದನ್ನೆಲ್ಲಾನು ಗಮನಿಸಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ, ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ ವಿಧಾನಸೌಧದ ಮುಂಭಾಗ ಘೋಷಣೆ ಮಾಡ್ತಾರೆ, ನಾವು ರಾಜ್ಯದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಾವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತಹ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ನಾವು ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೆ ಅದೇ ರೀತಿ ಮೊನ್ನೆ ನಡೆದಂತಹ ಸಚಿವ ಸಂಪುಟದ ಸಭೆಯಲ್ಲಿ ಸ್ಥಳ ನಿಗದಿ ಮಾಡ್ತಾರೆ, ಮತ್ತೆ ಅದಕ್ಕೆ ಹಣ ಎತ್ತಿಡ್ತಾರೆ, ಮತ್ತೆ ನೀಲಿ ನಕ್ಷೆ ಬಿಡುಗಡೆ ಮಾಡ್ತಾರೆ. ಅದೇ ಒಂದು ಅದನ್ನು ಸಹ ನಾವು ತಿಳ್ಕೊಂಡಿದ್ದು ಇದೇ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ. 200 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದಂತಹ ಹಾದಿಯ ಒಂದು ವಿಚಾರಗಳು, ಮತ್ತೆ ಥೀಮ್ ಪಾರ್ಕ್ ಮಾಡ್ತೀರಿ, ಮತ್ತೆ ಮಿನಿ ಥಿಯೇಟರ್ ಮಾಡ್ತೀರಿ ಅಂತ ಹೇಳಿ ಎಲ್ಲ ಸಂಬಂಧಪಟ್ಟಂಗೆ ಎಲ್ಲಾನು ಸಹ ಇಲ್ಲಿ ತಮ್ಮ ಮುಂದೆ ನಾವು ಪ್ರಸ್ತುತಪಡ್ತಿದ್ದೇವೆ. ಮತ್ತೆ ಇದಕ್ಕೆಲ್ಲ ಮೂಲತಃ ಕಾರಣ ಸೊ ಎಲ್ಲ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಗೆ ನಮಗೆ ಬೆಂಬಲವಾಗಿ ನಿಂತಹ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳಿಗೆ, ನಮ್ಮ ಬೆಂಬಲವಾಗಿ ನಿಂತಹ ಎಲ್ಲರಿಗೂ, ಮತ್ತೆ ವಿಶೇಷವಾಗಿ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಎಲ್ಲ ಕರ್ನಾಟಕ ಭೀಮಸೇನೆ ಸಂಘಟನೆಯ 31 ಜಿಲ್ಲಾ ಅಧ್ಯಕ್ಷರುಗಳಿಗೆ, ಮತ್ತೆ ರಾಜ್ಯ ಮುಖಂಡರುಗಳಿಗೆ, ಮತ್ತೆ ತಾಲೂಕು ಮುಖಂಡರುಗಳಿಗೆ, ಮತ್ತೆ ಒಬ್ಬ ಗ್ರಾಮ ಮುಖಂಡರಿಗೂ ಸಹ ಈ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು ಪಬ್ಲಿಕ್ಗೆ ಈ ವಿಚಾರವನ್ನು ತಲುಪಿಸಿ ರಾಜ್ಯ ಸರ್ಕಾರ ಮುಟ್ಟುವ ಹಾಗೆ ಈ ಒಂದು ವಿಚಾರವನ್ನು ಪ್ರಸ್ತುತ ಪಡಬೇಕು ಅಂತ ಈ ಮೂಲಕ ನಾನು ಕೇಳಿಕೊಂಡು, ಸೊ ಮುಂದಿನ ವಿಚಾರವಾಗಿ ನಮ್ಮ ಮಹಿಳಾ ಪ್ರಾತಿನಿಧಿಯಾಗಿ ಬಂದಂತಹ ಹಾಗೆ ನಮ್ಮ ಸಂದೀಪ್.
ತಿನ್ನಿ ತಿನ್ನಿ. ಇರಲಿ ನಮಗೇನು.